ಈ ಸತ್ಸಂಗ ಅನ್ನೋದೇನದ, ಸತ್ಸಂಗದೊಳಗ ಕೆಟ್ಟವರನ್ನ ಒಳ್ಳೆಯ ದಾರಿಗೆ ತರುವಂತ ಅದ್ಭುತವಾಗಿರುವಂತ ಕಾರ್ಯ ಸತ್ಸಂಗದೊಳಗದ. ಅದಕ್ಕ ಬಸವಣ್ಣ ಬರೀತಾನೆ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಅದು ಭಂಗವಯ್ಯ. ಸಂಘದೊಳಗ ಎರಡುಂಟು, ಒಂದು ಬಿಟ್ಟು ಒಂದು ಹಿಡಿ, ಮಂಗಲ ಮೂರುತಿ ನಮ್ಮ ಕೂಡಲ ಸಂಗಮ ದೇವ ಅನ್ನುವಂಥ ರೀತಿ ಒಳಗ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನ ಬಸವಣ್ಣ ತನ್ನ ವಚನವನ್ನ ಪ್ರತಿಪಾದನೆ ಮಾಡ್ತಾನಂದ್ರ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ಒಳ್ಳೆಯವರ ಸಂಘ, ಒಳ್ಳೆಯವರ ಸಹವಾಸ, ಒಳ್ಳೆಯವರ ಗೆಳೆತನ, ಒಳ್ಳೆಯವರ ಗುಣ ನಮ್ಮ ಬದುಕಿಗೆ ಸದಾವ ಕಾಲ ಒಳ್ಳೆಯದನ್ನೇ ಮಾಡಕ್ ಹಚ್ಚುತ್ತ. ಮುಂದೆ ಹೇಳದ ಬಸವಣ್ಣ, ದೂರ ದುರ್ಜನರ ಸಂಘ ಅದು ಭಂಗವಯ್ಯ. ಕೆಟ್ಟವರ ಗೆಳೆತನ, ಕೆಟ್ಟವರ ಸಹವಾಸ, ಕೆಟ್ಟವರ ಗುಣ ನಮ್ಮ ಬದುಕಿಗೆ ಸದಾವ ಕಾಲ ಕೆಟ್ಟದನ್ನೇ ಮಾಡಕ್ ಹಚ್ಚುತ್ತ. ಅದಕ್ಕ ಸರ್ವಜ್ಞ ಹೇಳ್ತಾನ, ಸಜ್ಜನರು ಸತ್ತರೆ ಊರ್ಜನರು ಮರುಗುವರು. ಎಷ್ಟು ಚಲೋ ಮಾತ. ಸಜ್ಜನರು ಸತ್ತರೆ ಊರ್ಜನರು ಮರುಗುವರು, ದುರ್ಜನರು ಸತ್ತರೆ ಮೈಯೊಳಗಿನ ಕಜ್ಜಿ ಹೋದೆಂತಂದ ಸರ್ವಜ್ಞ. ಎಷ್ಟು ಅದ್ಭುತವಾಗಿರುವಂತ ಮಾತ. ಸಜ್ಜನರು ಅಂತ ಯಾರಿಗನಬೇಕು, ದುರ್ಜನರು ಅಂತ ಯಾರಿಗನಬೇಕು? ಸಜ್ಜನರು ಸತ್ತರೆ ಊರ್ಜನರು ಮರುಗುವರು. ಇವತ್ತ ಊರಿಗೆ ಬೇಕಾಗಿದ್ದ, ಜನಗಳಿಗೆ ಬೇಕಾಗಿದ್ದ, ಎಲ್ಲರಿಗೂ ಬೇಕಾಗಿದ್ದ ಆತ ದಾರಿ ಹಿಡಿದು ಬರ್ತಿದ್ದಂದ್ರ ಇವನಂತ ಒಳ್ಳೆ ವ್ಯಕ್ತಿಯನ್ನ ನಮ್ಮ ಊರಾಗೆ ನಾವು ಕಂಡಿಲ್ಲ. ಬಡವರಿಗೆ ಬೇಕಾಗ್ಯಾನ, ಶ್ರೀಮಂತರಿಗೆ ಬೇಕಾಗ್ಯಾನ, ದೊಡ್ಡವರಿಗೆ ಬೇಕಾಗ್ಯಾನ, ಸಣ್ಣವರಿಗೆ ಬೇಕಾಗ್ಯಾನ, ಇವನಿಂದ ಯಾರಿಗೂ ಕೆಟ್ಟದಾಗಿಲ್ಲ ಊರಾಗ ಅಂತ ತಿಳ್ಕೊಂಡು ಯಾವ ವ್ಯಕ್ತಿ ಬದುಕು ಮಾಡ್ತಿರ್ತಾನ ಅವ ಸತ್ತಿರುವಂತ ಸಂದರ್ಭದೊಳಗ ಇಡೀ ಊರು ಜನ ಕಣ್ಣೀರು ಸುರಿಸ್ತದನ್ನುವಂಥದನ್ನ ಸರ್ವಜ್ಞ ಹೇಳುವಂತ ಮಾತ. ಸಜ್ಜನರು ಸತ್ತರೆ ಊರ್ ಜನರು ಮರುಗುವರು. ಬರೇ ಮರಗದಲ್ಲ, ಪರಮಾತ್ಮಗ ಬೈತಾರ, ಏನೋ ಪರಮಾತ್ಮ ನಿನ್ನ ಕನಿಕರಿಲ್ಲೇನು ಪರಮಾತ್ಮ, ಅಂತವನನ್ನ ಎಷ್ಟು ಜಲ್ಲಿ ನೀ ಕಸ್ಕೊಂಡಿ ಅಂತ ತಿಳ್ಕೊಂಡು ಪರಮಾತ್ಮಗೂ ಜನ ಮಾತಾಡ್ತಾರ. ಕಾರಣ, ಒಳ್ಳೆಯವರನ್ನ ಜನ ಪ್ರೀತಿಸ್ತದ, ಒಳ್ಳೆಯವರನ್ನ ಜನ ಗೌರವಿಸ್ತದ, ಒಳ್ಳೆಯವರನ್ನ ಜಗತ್ತ ಬಹಳ ಪ್ರೀತಿಯಿಂದ ಕಾಣ್ತಾರ. ಅದಕ್ಕೆ ಸರ್ವಜ್ಞ ಹೇಳಿದ, ದುರ್ಜನರು ಸತ್ತಾರೆ ಮೈ ಒಳಗಿನ ಕಜ್ಜಿ ಹೋದಂತೆಂದ ಸರ್ವಜ್ಞ. ಕೆಟ್ಟವರು ಅಂತ ಯಾರಿಗನ್ನೋದು? ಕೆಟ್ಟವರು ಅಂತ ಯಾರಿಗನ್ನೋದು? ಊರಿಗೆ ಬೇಡ ಆದಾವ, ಕೇರಿಗೆ ಬೇಡ ಆದಾವ, ಜನಗಳಿಗೆ ಬೇಡ ಆದಾವ. ಯಾರಾದ್ರೂ ಚಲೋ ಮಾಡ್ಕೊಂಡು ಉಳ್ಳು ಕತ್ತಿರು ಅಂತಂದ್ರ ಅವರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡೋದು. ಯಾರಾದ್ರೂ ತಮ್ಮ ಪಾಲಿಗೆ ಬದುಕು ಮಾಡಕತ್ತಾರಂದ್ರ, ಅವ್ರ ಪಾಲಿಗೆ ಅವರು ಜೀವನ ಮಾಡಕತ್ತಾರಂದ್ರ ಅವ್ರ ಮ್ಯಾಗ ದ್ವೇಷ ಮಾಡೋದು. ಒಟ್ಟಾರಿ ಹೇಳೋದು ಅಂತಂದ್ರ ಇನ್ನೊಬ್ಬ ಇನ್ನೊಬ್ಬರನ್ನ ನೋಡಿ ಅಸೂಹ್ಯ ಗುಣವನ್ನ ಯಾರಲ್ಲಿರ್ತದ, ಯಾರಲ್ಲಿ ಕೆಟ್ಟ ಭಾವನೆ ಇರ್ತದ ಅಂತವರನ್ನ ಸತ್ರು ಅಂತಂದ್ರ ಮೈ ಒಳಗಿನ ಕಜ್ಜಿ ಹೊಂದತ್ಯಂದ ಸರ್ವಜ್ಞ ಅನ್ನುವಂತ ರೀತಿ ಒಳಗ ಅದೇ ಸರ್ವಜ್ಞ ಬರೀತಾನೆ, ಸಜ್ಜನರು ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಬಚ್ಚಲದ ರಜ್ಜಿನಂತಿಕ್ಕು ಸರ್ವಜ್ಞ ಅನ್ನುವಂತ ರೀತಿ ಒಳಗ ಒಳ್ಳೆಯವರ ಸಂಘ ಜೇನು ತುಪ್ಪ ಇದ್ದಂಗ, ಕೆಟ್ಟವರ ಸಂಘ ಕೆಟ್ಟವರ ಗುಣ ಬಚ್ಚಲದ ರಜ್ಜಿನಂತಿಕ್ಕ ಸರ್ವಜ್ಞ ಅನ್ನುವಂತ ರೀತಿ ಒಳಗ ಒಳ್ಳೆಯವರು ಒಳ್ಳೆಯವರು ಒಳ್ಳೇದನ್ನ ಮಾಡ್ತಾರ, ಕೆಟ್ಟವರು ಸದಾವಕಾಲ ಕೆಟ್ಟದನ್ನೇ ಮಾಡ್ತಿರ್ತಾರ. ಆದ್ರ ಕೆಟ್ಟವರನ್ನು ಸಹಿತ ಒಳ್ಳೆಯ ದಾರಿಗೆ ತರುವಂತ ಒಳ್ಳೆಯ ಗುಣವನ್ನ ಕರುಣಿಸುವಂತ ಶಕ್ತಿ ಯಾರಲ್ಲಿ ಅದ ಅಂದ್ರ ಅದು ಎಲ್ಲಮ್ಮ ತಾಯಿ ಯಲ್ಲಾಲಿಂಗ ಮಹಾರಾಜನ ಹತ್ರ ಅದ ಅನ್ನುವಂಥದನ್ನ ನಾವ್ ಯಾವತ್ತೂ ಮರಿಬಾರ್ದು. ಕೆಟ್ಟವರನ್ನು ಸಹಿತ ಒಳ್ಳೆಯವರನ್ನ ಮಾಡಿರ್ತಕ್ಕಂಥ ಇತಿಹಾಸ ಈ ಜಗತ್ತಿನೊಳಗ ಬಹಳಷ್ಟು ಬಹಳಷ್ಟು ಅದಾವ. ನಿಮಗೆಲ್ಲ ನೆನಪಿಸ್ತೀನಿ, ಮಹಾರಾಷ್ಟ್ರದ ಸಂತನಾಗಿರುವಂತ ತುಕಾರಾಮ ಅಂತ ತಿಳ್ಕೊಂಡು ಆಗಿ ಹೋಗ್ತಾನ. ಇವತ್ತ ಮಾನ್ಶುಣ್ಗಿ ಗ್ರಾಮದ ಭಕ್ತ ಬಳಗ ಏನು ಸದಾವಕಾಲ ಬೆಳಿಗಾಗಲ್ಯಾಕ ಸಾಯಂಕಾಲ ಆಗಲ್ಯಾಕ ಇವತ್ತ ಎಲ್ಲಮ್ಮ ತಾಯಿಯ ಧ್ಯಾನವನ್ನ ನೀವೇನು ಮಾನ್ಶುಣ್ಗಿ ಗ್ರಾಮದ ಭಕ್ತ ಬಳಗ ಮಾಡ್ತಿರಲ್ಲ, ಆ ಮಹಾರಾಷ್ಟ್ರದ ಸಂತನಾಗಿರುವಂತ ತುಕಾರಾಮ ನಿಂತರು ಕುಂತರು ಎದ್ದರು ಮಲಗಿದರು ವಿಠಲ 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 ಅಂತ ಪ್ರಾರ್ಥನೆಯನ್ನ ಮಾಡುವಂತ ತುಕಾರಾಮ ಒಂದು ದಿವಸ ಹಗಲಲ್ಲಿಲ್ಲ, ರಾತ್ರಿಯಲ್ಲಿಲ್ಲ, ಮಧ್ಯಾಹ್ನದಲ್ಲಿಲ್ಲ, ಮುಂಜಾನಲ್ಲಿಲ್ಲ, ಯಾವಾಗ ವಿಠಲನ ಧ್ಯಾನ ಮಾಡ್ಬೇಕನ್ನುವಂತ ಭಾವನೆ ಬರ್ತಾದ. ಕೈಯಾಗ ತಾಳ ತಗೊಂಡು ವಿಠಲ ವಿಠಲ ಜೈ ಜೈ ವಿಠಲ ಹಿಂಗ ಧ್ಯಾನವನ್ನ ಮಾಡುತ್ತಿರುವಂತ ಸಮಯದೊಳಗ ಸ್ವಾಮಿ ಊರಾಗಿರುವಂತ ಜನ ಅಂದ್ರಂತ, ಅಲ್ಲ, ಇವನಿಗೇನು ಹೇಳೋರು ಕೇಳೋರು ಯಾರೂ ಇಲ್ಲ, ಹಗಲನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ, ಯಾವಾಗ ಬೇಕವಾಗ ವಿಠಲ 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 ಅಂತಾನ. ಇವನನ್ನ ಊರಿನಿಂದ ಆಚೆ ಹಾಕ್ಬೇಕಂತ ತಿಳ್ಕೊಂಡು ತುಕಾರಾಮನನ್ನ ಊರು ಬಿಟ್ಟು ಹೊರಗೆ ಹಾಕಿದ್ರು. ಅವಾಗ ತುಕಾರಾಮ ಅವಾಗ ತುಕಾರಾಮ್ ಅಂತ, ಇವತ್ತ ನನಗ ಮೋಕ್ಷ ಸಿಕ್ತು, ಊರೊಳಗ ಜನಗಳು ಯಾವಾಗ ಏನಂತಾರೋ ಗುರ್ತಿಲ್ಲ, ಇಲ್ಲಿ ಊರು ಹೊರಗೆ ಬಂದೀನಿ, ಆರಾಮ ಯಾವಾಗ ಬೇಕವಾಗ ವಿಠಲನ ಧ್ಯಾನ ಮಾಡಕ್ ಅನುಕೂಲ ಆಗ್ತಂತ ತಿಳ್ಕೊಂಡು ಯಾವಾಗ ವಿಠಲನ ನೆನಪಾಗ್ತಿತ್ತು, ವಿಠಲ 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 ಅಂತ ಧ್ಯಾನ ಮಾಡ್ಕೋತ ಅಡವಿ ಒಳಗ ಮಲ್ಕೊಂಡಿರುವಂತ ಸಂದರ್ಭದೊಳಗ ಒಂದು ದಿವಸ ಏಳೆಂಟು ಜನ ಕಳ್ಳರು ಕಳವು ಮಾಡ್ಬೇಕಂತ ತಿಳ್ಕೊಂಡು ಅದೇ ಊರಿನ ಶಾನುಭೋಗರ ಮನೆಗೆ ಹೊರಟಿರುವಂತ ಸಂದರ್ಭದೊಳಗ ರಾತ್ರಿ ಸಮಯ ಅಡವಿ ಒಳಗ ನಡೆದು ಹೊಂಟಿದ್ರು. ರಾತ್ರಿ ಸಮಯ ಅಡವಿ ಒಳಗ ನಡೆದು ಹೋಗುವಂತ ಸಂದರ್ಭದೊಳಗ ನಡ್ಕೋತ ಹೋಗ್ಬೇಕಾದ್ರ ದಾರಿ ಒಳಗ ತುಕಾರಾಮ್ ಮಕ್ಕೊಂಡಾನ. ಒಬ್ಬವ ತುಕಾರಾಮಗ ಮ್ಯಾಗ ಕಾಲಿಟ್ಟು ಎಡವಿ ಬಿದ್ದ. ಏನದ ಅಂತ ನೋಡ್ತಾರ ಕಳ್ಳರು. ತುಕಾರಾಮ ದೊಡ್ಡ ಸಂತ ಮಲ್ಕೊಂಡಿದ್ದ. ಐದಾರು ಜನ ಕಳ್ಳರು, ಏಯ್ ಯಾರು ನೀ ಅಂದ್ರು. ನಾ ತುಕಾರಾಮ ಅದೀನಿ ಅಂದ. ಏನು ಮಾಡಕತ್ತಿ ಅಂತ ಕೇಳಿದ್ರು. ವಿಠ್ಠಲನ ಧ್ಯಾನ ಮಾಡೀನಿ, ನಿದ್ದಿ ಬಂದಾದ ಮಲ್ಕೊಂಡಿನಿ ಅಂದ. ಅವಾಗ ಎಂಟು ಜನ ಕಳ್ಳರು, ಐದಾರು ಏಳೆಂಟು ಜನ ಕಳ್ಳರಂತಾರ, ನಮಕ್ಕಿಂತ ದೊಡ್ಡ ಕಳ್ಳ ನೀ ಅದಿ ಅಂದ್ರು. ವಿಚಾರ ಮಾಡಬೇಕು, ತುಕಾರಾಮ ಸಂತದಾನ, ಸಾತ್ವಿಕ ಮನುಷ್ಯ ಅದಾನ, ಒಳ್ಳೆ ಗುಣನಾಮದಾನ, ಸತ್ಸಂಗ ಪ್ರೇಮಿ ಅದಾನ, ಅವ ಒಳ್ಳೆಯವನದಾನ. ಈ ಎಂಟು ಜನ ಕಳ್ಳರು ಏನಂತಾರಂದ್ರ, ಏ ನೀನು ಕಳ್ಳದಿ ಅಂತಂದ್ರು. ಅದಕ್ಕ ಸನ್ಮುಖ ಶಿವಯೋಗಿಗಳು ಮಾತು ಬರೀತಾರೆ, ತಾನು ಒಳ್ಳೆಯವರಾದರೆ ಸರ್ವರೂ ತನಗೆ ಒಳ್ಳೆಯವರಾಗಿರುಪ್ಪರು, ತಾನು ಹೀನವಾದರೆ ಸರ್ವರೂ ತನಗೆ ಹೀನವಾಗಿರುಪ್ಪರು. ತಾ ಕೆಟ್ಟಾಗಿದ್ದಂತಂದ್ರ ಮತ್ತೊಬ್ಬರಿಗೆ ಕೆಟ್ಟ ದೃಷ್ಟಿಯಿಂದ ನೋಡುವಂತವ. ಎಂಟು ಜನ ಕಳ್ಳರು ಅವರು ಕಳ್ಳು ಮಾಡೋರದಾರ. ತುಕಾರಾಮಗೇನಂತಾರ, ನೀನೂ ಕಳುವು ಮಾಡಾಮದಿ. ಇಲ್ರಪ್ಪ, ನಾ ಧ್ಯಾನ ಮಾಡಾಮದೀನಿ, ತನ ಕಾಮಣಿ ಆದ್ರೆ ಜಗತ್ತೆಲ್ಲ ಹಳದಿ ಕಂಡಿತ್ತನ್ನುವಂಗ, ಏಯ್ ನೀ ಸಂತರೇ ಇರು, ಧ್ಯಾನ ಮಾಡವರೇ ಇರು, ಒಟ್ಟಾರೆ ನಮ್ಮ ಜೊತೆ ನೀ ಕಳವು ಮಾಡಕ್ ಬರಬೇಕು. ತುಕಾರಾಮ ವಲ್ಲಂದ. ನನ್ನ ಜೀವನದೊಳಗ ಯಾರಿಗೂ ಕೇಡ ಮಾಡಿಲ್ಲ, ಕೆಟ್ಟದ ಬಯಸಿಲ್ಲ, ಇನ್ನೊಬ್ಬರ ಮನೆ ಘಾತ ಮಾಡಿಲ್ಲ, ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ, ನಾ ಕಳವು ಮಾಡಕ್ ಬರಂಗಿಲ್ಲ, ಬರ್ಲಿಲ್ಲ ಅಂದ್ರೆ ಜೀವ ತೆಗಿತೀವಂದ್ರು. ಅವಾಗ ತುಕಾರಾಮ್ ಅಂತಾನ, ಆಯ್ತ ನಡೀರಿ ಅಂತ ತಿಳ್ಕೊಂಡು ಶಾನುಭೋಗರ ಮನೆಗೆ ತುಕಾರಾಮ ಕಳವು ಮಾಡಕ ಬಂದ. ಎಂಟು ಜನ ಕಳ್ಳರು ತುಕಾರಾಮನನ್ನ ಮನಿ ಮ್ಯಾಳಗಿ ಮ್ಯಾಗ ಏರ್ಸಿದ್ರು. ಎಂಟು ಜನ ಕಳ್ಳರು ಮ್ಯಾಗ ಏರಿದ್ರು. ಕಿಡಿಕಿಂಡಿ ಮುಖಾಂತರವಾಗಿ, ಬೆಳಕಿಂಡಿ ಮುಖಾಂತರವಾಗಿ ತುಕಾರಾಮನನ್ನ ಕೆಳಗಿಳಿಸಿದ್ರು. ಅವಾಗ ತುಕಾರಾಮ ಬೆಳಕಿಂಡಿ ಮುಖಾಂತರವಾಗಿ ಎಂಟು ಜನ ಕಳ್ಳರು ಕಳವು ಮಾಡಕ್ಕೆ ಕೆಳಗಿಳಿಸಿದ್ರಲ್ಲ, ಅವ ನೇರವಾಗಿ ಎಲ್ಲಿ ಬಂದಿಳದಂದ್ರ ಶಾನುಭೋಗ ಸಾವುಕಾರ ಮನ್ಯಾಗ ವಿಠ್ಠಲನ ಪೂಜಾ ಮಾಡಿದರು. ಆ ವಿಠ್ಠಲನ ಪೂಜಾ ಮಾಡಿರುವಂತ ಪೂಜಾ ರೂಮಿನೊಳಗ ಬಂದಿಳದ. ಶಾನುಭೋಗರು ಪೂಜಾ ಮಾಡ್ಯಾರ. ಅಲ್ಲಿ ಅವತ್ತಿನ ದಿವಸ ಸಂತರು ಬಂದಿದ್ದಿಲ್ಲ. ಎಂಟು ಜನ ಕಳ್ಳರು ಮ್ಯಾಗ ನಿಂತಾರ. ತುಕಾರಾಮ ದೇವರ ಕೋಣಿ ಒಳಗಿಳದಾನ. ವಿಠ್ಠಲನ ಮೂರ್ತಿಯನ್ನ ನೋಡದ. ವಿಠ್ಠಲನ ಮೂರ್ತಿ ನೋಡಿರುವಂತ ತುಕಾರಾಮ, ಕಳುವು ಮಾಡಕ ಬಂದೀನಿ, ಕಳುವು ಮಾಡೋದನ್ನ ಮರ್ತು ವಿಠ್ಠಲನ ಮೂರ್ತಿ ನೋಡಿ ಹಾಡಕ್ ಶುರು ಮಾಡ. ರಾತ್ರಿ ಒಂದಾಗ್ಯದ ಎರಡಾಗ್ಯದ, ಹಾಡಕ ಪ್ರಾರಂಭ ಮಾಡಿದ. ವಿಠ್ಠಲ ವಿಠ್ಠಲ ಜೈ ಜೈ ವಿಠ್ಠಲ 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 ಪಾಂಡುರಂಗ, ಹಿಂಗ ಸ್ವರಬದ್ಧವಾಗಿ ತುಕಾರಾಮ ಹಾಡಬೇಕಾದ್ರ ಶಾನ ಭೋಗ ವಿಚಾರ ಮಾಡದ. ಮಧ್ಯರಾತ್ರಿಯ ಸಮಯದೊಳಗ ನಮ್ಮ ಮನೆಯಾಗ ಯಾರು ವಿಠ್ಠಲನ ಧ್ಯಾನ ಮಾಡೋಕತ್ತಾರ ಅಂತ ತಿಳ್ಕೊಂಡು ಬಾಗಿಲು ತೆಗೆದು ನೋಡ್ದ. ಸಂತ ತುಕಾರಾಮ್ ಇದ್ದ. ಇಪ್ಪ ಕರೆದರು ಯಾರ ಮನೆಗೆ ಬಾರದಿರುವಂತ ಸಂತ ತುಕಾರಾಮ, ಕರೆಯದಿದ್ದರೂ ನನ್ನ ಮನೆ ಬಾಗಿಲಿಗೆ ಬಂದೀದಿ, ನಾನೇ ಧನ್ಯವಂತ, ನಾನೇ ಪುಣ್ಯವಂತ, ನಾನೇ ಪುಣ್ಯ ಜೀವಿ ಅಂತ ತಿಳ್ಕೊಂಡು ಅಗರ್ಭ ಶ್ರೀಮಂತ ಶಾನಭೋಗ ತುಕಾರಾಮನ ಪಾದಕ್ಕೆ ನಮಸ್ಕಾರ ಮಾಡಬೇಕಾದ್ರ ತುಕಾರಾಮಂದ, ಏಯ್ ಸಾವ್ಕಾರ, ನಾವೊಬ್ಬನೇ ಸಂತ ಬಂದಿಲ್ಲೋ, ನನ್ನ ಜೊತೆಗೆ ಏಳೆಂಟು ಜನ ಸಂತರು ಮ್ಯಾಗ ನಿಂತಾರ ಅಂದ ತುಕಾರಾಮ. ಎಂಟು ಜನ ಕಳ್ಳರು ವಿಚಾರ ಮಾಡಿದ್ರು, ನಾವು ಕಳವು ಮಾಡ ಕರ್ಕೊಂಡು ಬಂದೀವಿ, ಅವ ಅವ್ರ ಕೈಯಾಗ ಸಿಗ್ಬಿದ್ದಾನ, ನಮಗ ಹೊಡಸ್ತಾನ ಹಿಡಿಸ್ತಾನ ಅಂತ ತಿಳ್ಕೊಂಡು ಎಂಟು ಜನ ಕಳ್ಳರು ಓಡಿ ಹೋಗುವಂತ ಸಮಯದೊಳಗ ಆ ಗಳಿಗೆ ಒಳಗ ಶಾನುಭೋಗ ಸಾವ್ಕಾರ ಆಳು ಮಕ್ಕಳನ್ನ ಕರೆಸಿ ಎಂಟು ಜನ ಕಳ್ಳರನ್ನ ಹಿಡ್ಕೊಂಡು ಬಂದ. ಶಾನುಭೋಗ ಸಾವ್ಕಾರ ತುಕಾರಾಮಗ ಮಾನ ಮರ್ಯಾದೆ ಗೌರವವನ್ನ ಮಾಡಿ ಬಟ್ಟಿಯನ್ನು ಕೊಟ್ಟು ಕಾಣಿಕ ಕೊಟ್ಟ. ಆ ಎಂಟು ಜನ ಕಳ್ಳರಿಗೂ ಬಟ್ಟಿ ಕಾಣಿಕೆ ಕೊಟ್ಟಾಗ ಎಂಟು ಜನ ಕಳ್ಳರ ಮನಸ್ಸು ಪರಿವರ್ತನೆ ಆಗ್ತದ. ಏನಾಗ್ತದಂದ್ರ, ಎಷ್ಟೋ ಬಡವರ ಮನೆ ಕಳುವು ಮಾಡಕ್ ಹೋಗೀವಿ, ಎಷ್ಟೋ ಸೌಕರ ಮನೆ ಕನ್ನ ಹಾಕೀವಿ, ಎಷ್ಟೋ ಜನಗಳ ಕಣ್ಣಂಚಿನೊಳಗ ನೀರು ತರಿಸೀವಿ, ಆದ್ರ ಈ ಎಷ್ಟೋ ಜನಗಳ ಶಾಪ ನಮಗ ತತ್ಯಾದ. ತುಕಾರಾಮನ ಜೊತೆಗೆ ತುಕಾರಾಮನ ಜೊತೆಗೆ ಬಂದು ಇದಕ್ಕ ಇವತ್ತು ನಮಗಿಷ್ಟು ಮಾನ ಸನ್ಮಾನ ಆಗಕತ್ತದಂದ್ರ ಎಂಟು ಜನ ಕಳ್ಳರು ತುಕಾರಾಮ ಇವತ್ತಿನಿಂದ ಕಳುವು ಮಾಡೋದು ಬಿಟ್ಟು ನಾವು ಒಳ್ಳೆಯವರಾಗಿ ಬದುಕ ಮಾಡ್ತೀವನ್ನುವಂತ ಮಾತ ತುಕಾರಾಮಗೆ ಹೇಳ್ತಾರ. ಕಾರಣ ಅಂತಂದ್ರ ಒಳ್ಳೆಯವರ ಸಂಘ ಕೆಟ್ಟವರನ್ನ ಒಳ್ಳೆ ದಾರಿ ತರಕ್ ಹಸ್ತದ.
ತುದಿ ನಾಲಿಗಿ ಬೆಲ್ಲ ಎದೆ ಕತ್ತರಿಯವರ ಸಂಘ ಬ್ಯಾಡ ಅಂತಾನೆ. ತುದಿ ನಾಲಿಗೆಯ ಬೆಲ್ಲ ಮುಂದ ಇಟ್ಟು ಚಂದ ವರ್ಣನೆ ಮಾಡ್ತಾರ. ನಮಗ ಸಾವ್ಕಾರ ಅಂತಾರ, ಧನಿ ಅಂತಾರ, ನಿನ್ನಂತವ್ ಊರಾಗ ಯಾರೂ ಇಲ್ಲ ಅಂತಾರ, ನಿನ್ನಂತವ್ ನನ್ನ ನೋಡಿ ಬಾಳ ಜನ ಕಲಿಬೇಕಂತಾರ. ತುದಿ ನಾಲಿಗಿ ಬೆಲ್ಲ ಎದೆ ಕತ್ತರಿಯವರ ಸಂಘ ಬ್ಯಾಡ. ಸ್ವಾಮಿ, ಎಂಥವರ ಸಂಘ ಸಹವಾಸ ಮಾಡ್ಬೇಕಂದ್ರ ಇನ್ನೊಬ್ಬರ ಬಗ್ಗೆ ಟೀಕೆ ಟಿಪ್ಪಣಿ ಮಾತನಾಡದಿರತಕ್ಕಂಥ ವ್ಯಕ್ತಿ ಏನಿರ್ತಾನ ಅಂಥವನ ಸಂಘ, ಅಂಥವರ ಸಹವಾಸ ದಾರಿ ದೀಪವಾಗ್ತದ. ಯಲ್ಲಾಲಿಂಗ ಮಹಾರಾಜ ಸದಾವ ಕಾಲ ಸತ್ಸಂಗದೊಳಗ ಕಾಲವನ್ನ ಕಳಿಬೇಕಾದ್ರ, ಕುರಿಗಳನ್ನ ಕಾಯ್ಬೇಕಾದ್ರ, ಅಲ್ಲೊಂದಿಷ್ಟು ಕಾಡ ಅಡವಿ ಒಳಗ ಕಂಟಿಗಳ ತುಂಬಿದ ಡಬಗಳ್ಳಿ ಹಣ್ಣ ತಿನ್ನಬೇಕನ್ನುವಂತಹ ಸಮಯದೊಳಗ ಎಲ್ಲ ಹುಡುಗರು ಕಲ್ಲು ಹೊಡೆದಾರ. ಕುಣಿಯವ ಕುಣಿ, ಹಾ ಇನ್ನೊಂದ್ ಸ್ವಲ್ಪ ಕುಣಿ. ನಾವು ನೋಡಕತ್ತೀವಿ. ಯಾಕಂತಂದ್ರ ಕೇಳೋರು ಚಲೋ ಇದ್ದಾಗ ಎಲ್ಲಾ ರೀತಿಯಿಂದ ಚಲೋ ಇತ್ತಂದ್ರ ಹೇಳಕ್ನು ಎಲ್ಲಾ ರೀತಿ ಭಾವನೆ ಬರ್ತದ. ನಿಮಗೊಂದು ಮಾತ, ಇಲ್ಲಿ ಕಿರಾಣಿ ಅಂಗಡಿ ಅಂತ ಅದಾವಲ್ಲ, ಕಿರಾಣಿ ಅಂಗಡಿ ಅಂತೀರಿ ಏನ್ ದುಕಾನ್ ಅಂತೀರಿ? ಕಿರಾಣಿ ಅಂಗಡಿ. ಈಗ ಇಲ್ಲೆಲ್ಲ ಹಿರಿಯರು ಅದರ ಗುರ್ತದರ. ಕಿರಾಣಿ ಅಂಗ್ ದುಕಾನ್ಕ ಕಿರಾಣಿ ಅಂಗಡಿಗೆ ಮೊದಲೇನ್ ಇರ್ತಿದ್ವು ಅಂದ್ರ ಫಳಿ ಅಂತ ಇರ್ತಿದ್ವು, ಹೌದಲ್ರಪ್ಪ ಸೊಕ್ಕರು? ಆ ಮೊದಲು ಏನ್ ಇರ್ತಿವು, ಸಣ್ಣದಿತ್ತು ಅಂದ್ರ ಐದು ಫಳಿ ದುಕಾನ, ಅಥವಾ ದೊಡ್ಡದಿತ್ತಂದ್ರ ಏಳು ಫಳಿ ಒಂಬತ್ತು ಫಳಿ. ಸ್ವಲ್ಪ ಕೇಳ್ರೆ, ಅವು ದುಕಾನಕ್ಕ ಗಿರೇಕಿ ಬತ್ತು ಅಂದ್ರ ದುಕಾನ ಮಾಲಕ್ ಏನ್ ಮಾಡ್ತಿದಂದ್ರ, ಒಂದ್ ಗಿರೇಕಿ ಬಂದಾದ ಅಂದ್ರ ಅವ್ನ್ ದುಕಾನಕ್ಕಿರುವಂತ ಎಲ್ಲ ಫಳಿ ತೆಗಿತಿದ್ದಿಲ್ಲ. ಒಂದ್ ಗಿರೇಕಿ ಬಂದಾದ ಅಂದ್ರ ಒಂದ್ ಫಳಿ ತೆಗಿತಿದ್ದ, ಅದ ಸೈಡ್ ಇಡ್ತಿದ್ದ, ಒಳಗ ಹೋಗಿ ಅವನಿಗೇನ್ ಗಿರೇಕಿ ಮಾಡಬೇಕಾಗ್ಯದ ಕೊಟ್ಟು ಕಳಿಸ್ತಿದ್ದ. ಒಂದ್ ಇಬ್ಬರು ಮೂವರು ಬಂದಾರ ಅಂತಂದ್ರ ಒಂದೆರಡು ಫಳಿ ತೆಗಿತಿದ್ದ, ಅವ್ರಿಗೆ ಏನೇನು ಮಾಲ್ ಮಟ್ರಲ್ ಬೇಕಾಗ್ಯದ ಅದು ಕೊಟ್ಟು ಕಳಿಸ್ತಿದ್ದ. ಅಮಾಸೆ ಹುಣ್ಣಿ ಬಂದಾದಂದ್ರ ಎಷ್ಟು ಜನ ದುಕಾನ ಮುಂದೆ ಇರ್ತಿದ್ರು ಎಲ್ಲ ಫಳಿ ತೆಗೆದು ಒಂದ್ ಸೈಡ್ ಹಚ್ಚಿ ಯಾರ್ಯಾರಿಗೆ ಏನೇನು ಬೇಕಾಗ್ಯದ ಎಲ್ಲವನ್ನ ದುಕಾನದೊಳಗಿರುವಂತ ಮಾಲಕ, ಕಿರಾಣಿ ಅಂಗಡಿಯಾಗಿರುವಂತ ಮಾಲಕ ವ್ಯಾಪಾರ ಮಾಡ್ತಿದ್ದ. ಸ್ವಾಮಿ, ಈ ದುಕಾನ ವಿಚಾರ ನಮಗೆ ಕೇಳೋಕತ್ತೀರಿ ಅಂತಂದ್ರ ಇದು ಅಧ್ಯಾತ್ಮದ ದುಕಾನ. ಈ ಅಧ್ಯಾತ್ಮ ದುಕಾನದ ಬಾಗಲು ಪೂರಾ ತೆಗಿಬೇಕಾಗಿತ್ತು ಅಂದ್ರ ಯಾರ್ಯಾರು ಕೇಳೋ ಸ್ಥಿತಿ ಆಗದಾರ, ಯಾರ್ಯಾರು ಏನೇನು ಮಾಡೋ ಕತ್ತಾರ ಅನ್ನುವಂಥದ ನೋಡ್ ನೋಡಿ ಹೇಳ್ಬೇಕಲ್ಲ. ಒಳ್ಳೆ ಒಳ್ಳೆ ವಿಚಾರ ಗದ್ದಲದೊಳಗೆ ಹೇಳಿದಿವಿ ಅಂತಂದ್ರ ಏನಾಗ್ತದ?
ಮೂರ್ಖರಿಗೆ ಬುದ್ಧಿಯನ್ನು ನೂರ್ಕಾಲ ಪೇಳಿದರೂ ಅದು ವ್ಯರ್ಥ ಆಗ್ತದನ್ನುವಂಥ ರೀತಿ ಒಳಗ ಈ ಸಣ್ಣ ಮಕ್ಕಳ ಸರಿಯಕ ದೊಡ್ಡ ದೊಡ್ಡವರು ಒಳ್ಳೆ ವಿಚಾರವನ್ನು ಕೇಳೋದು ವ್ಯರ್ಥ ಆಗಬಾರ್ದಂತ ಹೇಳಿ, ಆದರೂ ಸಹಿತ ಸಣ್ಣವರಿದ್ರೂ ಸಹಿತ ಎಲ್ಲಮ್ಮ ತಾಯಿ ಗುಡಿಯಾಗ ಬಂದು ಕೇಳಬೇಕನ್ನುವಂಥ ಗುಣ ಅದರಲ್ಲ, ಇದಕ್ಕೆಲ್ಲ ಎಲ್ಲಮ್ಮ ತಾಯಿ ಆಶೀರ್ವಾದ ಅನ್ನುವಂಥದನ್ನ ನಾವು ಯಾವತ್ತೂ ಮರಿಬಾರ್ದಂತ ಹೇಳಿ, ಹೊತ್ತಿನ ಮ್ಯಾಗ ನಿಂತು ಆ ದಬಗಳ್ಳಿ ಹಣ್ಣನ್ನ ತಂದು ಕೊಡಬೇಕಾದ್ರ ಕಲ್ಲಿನ ಹೊಡೆತವನ್ನ ಹೊಡಿಸ್ಕೊಂಡಿರುವಂತ ಹಾವ ಏನು ಮಾಡ್ತದನ್ನುವಂಥದನ್ನ ಬಂದ ಅತಿಥಿಗಳನ್ನ ವೇದಿಕೆಗೆ ಬರಮಾಡ್ಕೊಳ್ತಾರೆ. ಮಾನ ಸನ್ಮಾನ ಆದ ಬಳಿಕ ಅದೊಂದು ಪವಾಡವನ್ನು ಕೇಳಿ ಯಲ್ಲಾಲಿಂಗ ಮಹಾರಾಜ ಕುಸ್ತಿ ಪೈಲ್ವಾನ್ ಆಗ್ತಾನೆ, ಪ್ರಾಯಕ್ಕೆ ಬರ್ತಾನ, ಮದುವೆ ವಯಸ್ಸಿಗೆ ಬರ್ತಾನ. ಮದುವೆ ವಯಸ್ಸಿಗೆ ಬಂದಾಗ ತಂದೆ ತಾಯಿಗಳು ಮದುವೆಯನ್ನ ಆಗು ಅಂದಾಗ ವಲ್ಲಂತಾನ, ಆದರೂ ಸಹಿತ ಮದುವೆಗೆ ಒಪ್ಕೊಳ್ತಾನೆ. ಹೇಗನ್ನುವಂಥದನ್ನ ನಂತರ ವಿಚಾರ ಮಾಡೋಣ ಅಂತ.